Hi friends, ನೀವು ನೋಡ್ತಾ ಇದ್ದೀರಾ ಬಸ್ಸು ರಾಕಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ಜಮೀನುಗಳಿಗೆ ಕಳೆನಾಶಕ ಅಥವಾ ಕೀಟನಾಶಕಗಳನ್ನು ಸಿಂಪಡಿಸುವುದು ಹೇಗೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಮತ್ತು ಎಷ್ಟು ವೇಳೆಗೆ ಅಂತ ಒಂದೊಂದಾಗಿ ನೋಡ್ಕೊಳ್ತಾ ಬರೋಣ. ಸ್ನೇಹಿತರೆ, ಫಸ್ಟ್ ಡ್ರೋನ್ ಆಪರೇಟರ್ಗಳು ನಿಮ್ಮ ಜಮೀನನ್ನು ಜಿ ಪಿ ಎಸ್ ಮಾಡುತ್ತಾರೆ. ಆ ಜಿ ಪಿ ಎಸ್ ಸಹಾಯದಿಂದ ಆಪರೇಟರ್ಗಳು ಡ್ರೋನನ್ನು ಪ್ರತಿ ಮೂಲೆ ಮೂಲೆಗೂ ತಲುಪಿಸಲು ಬಹಳ ಸಹಾಯವಾಗುತ್ತದೆ. ಈ ಡ್ರೋನ್ ಹತ್ತರಿಂದ ಹನ್ನೊಂದು ಲೀಟರ್ ನೀರಿನ ಅಥವಾ ರಾಸಾಯನಿಕ ಟ್ಯಾಂಕ್ನ ಕೆಪಾಸಿಟಿಯನ್ನು ಹೊಂದಿದೆ. ಈ ಡ್ರೋನ್ ಬ್ಯಾಟರಿಯ ಸಹಾಯದಿಂದ ಚಲಿಸುತ್ತದೆ. ಈ ಡ್ರೋಣಿಗೆ ಏಕಕಾಲಕ್ಕೆ ಎರಡು ಬ್ಯಾಟರಿಯನ್ನು ಸೆಟ್ ಮಾಡಲಾಗುತ್ತದೆ. ಸ್ನೇಹಿತರೆ, ಈ ಡ್ರೋಣಿಗೆ ಔಷಧಿಯನ್ನು ಎಷ್ಟು ಪ್ರಮಾಣದಲ್ಲಿ ಹಾಕುವುದು ಮತ್ತು ಹೇಗೆ ಹಾಕುವುದು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮನುಷ್ಯರು ಟ್ಯಾಂಕ್ ಸಹಾಯದಿಂದ ಹೊಲಕ್ಕೆ ಔಷಧಿಯನ್ನು ಸಿಂಪಡಿಸಿದರೆ ಒಂದು ಎಕರೆಗೆ ಹತ್ತು ಟ್ಯಾಂಕ್ ಔಷಧಿ ಆಗಬಹುದು. ಸ್ನೇಹಿತರೆ, ಒಂದು ಟ್ಯಾಂಕಿಗೆ ಎಂಬತ್ತು ಎಮ್ ಎಲ್ ಆದರೆ ಹತ್ತು ಟ್ಯಾಂಕಿಗೆ ಎಂಟುನೂರು ಎಮ್ ಎಲ್ ಆಗುವುದು. ಸ್ನೇಹಿತರೆ, ಮನುಷ್ಯರು ಟ್ಯಾಂಕ್ ಸಹಾಯದಿಂದ ಔಷಧಿಯನ್ನು ಸಿಂಪಡಿಸಿದರೆ ಸ್ನೇಹಿತರೆ, ಒಂದು ಕ್ಯಾನಿಗೆ ಎಂಬತ್ತು ಎಮ್ ಎಲ್ ಔಷಧಿಯನ್ನು ಹಾಕಿಕೊಂಡು ನಂತರ ನೀರಿನಿಂದ ಟ್ಯಾಂಕನ್ನು ಫುಲ್ ಮಾಡಲಾಗುವುದು. ಸ್ನೇಹಿತರೆ, ಡ್ರೋನ್ನಲ್ಲಿ ಔಷಧಿಯನ್ನು ಸಿಂಪಡಿಸುವುದು ಈ ಥರ ಆಗುವುದಿಲ್ಲ. ಸ್ನೇಹಿತರೆ, ಒಂದು ಕ್ಯಾನ್ಗೆ ಎಂಬತ್ತು ಎಮ್ ಎಲ್ ಆದರೆ ಹತ್ತು ಕ್ಯಾನ್ಗೆ ಎಂಟುನೂರು ಎಮ್ ಎಲ್ ಆಗುವುದು. ಸ್ನೇಹಿತರೆ, ಡ್ರೋನ್ನಲ್ಲಿ ಎಂಟುನೂರು ಎಮ್ ಎಲ್ ಔಷಧಿಯನ್ನು ಒಂದೇ ಸಾರಿಗೆ ಹಾಕಲಾಗುತ್ತದೆ. ಎಂಟುನೂರು ಎಮ್ ಎಲ್ ಔಷಧಿ ಮತ್ತು ಉಳಿದ ಒಂಬತ್ತು ಪಾಯಿಂಟ್ ಎರಡು ಲೀಟರ್ ಸ್ಥಳದಲ್ಲಿ ನೀರನ್ನು ಹಾಕಲಾಗುತ್ತದೆ. ಈ ಡ್ರೋನ್ ಹತ್ತು ಲೀಟರ್ ಔಷಧಿಯಲ್ಲಿ ಒಂದು ಎಕರೆಯ ಜಮೀನನ್ನು ಮೂಲೆ ಮೂಲೆಗೂ ತಲುಪಿ ಔಷಧಿಯನ್ನು ಸಿಂಪಡಿಸುತ್ತದೆ. ಈ ಡ್ರೋನ್ ಜಮೀನಿನ ಪೈರಿಗಿಂತ ಎರಡರಿಂದ ಮೂರು ಅಡಿ ಮೇಲಕ್ಕೆ ಹಾರಿ ಔಷಧಿಯನ್ನು ಸಿಂಪಡಿಸುತ್ತದೆ. ಈ ಡ್ರೋನ್ ಸಂಪೂರ್ಣವಾಗಿ ಆಪರೇಟರ್ಗಳ ಹಿಡಿತದಲ್ಲೇ ಇರುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿದ ಮೇಲೆ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಎಕರೆಗೆ ಎಷ್ಟು ಚಾರ್ಜ್ ಮಾಡ್ಬೋದು ಅಂತ. ಸ್ನೇಹಿತರೆ, ಒಂದು ಎಕರೆಗೆ ನಾನ್ನೂರು ರೂಪಾಯಿಯಿಂದ ಐನೂರು ರೂಪಾಯಿ ಚಾರ್ಜನ್ನು ಹಾಕುತ್ತಾರೆ. ಸ್ನೇಹಿತರೆ, ಕೆಮಿಕಲ್ ಎಷ್ಟು ನೀಟಾಗಿ ಸಿಡಿಯುತ್ತೆ ಅಂತ ನೀವೇ ನೋಡ್ಬೋದು. ಸ್ನೇಹಿತರೆ, ಡ್ರೋನ್ನಿಂದ ಔಷಧಿಯನ್ನು ಸಿಂಪಡಿಸುವುದರಿಂದ ಯಾವುದೇ ಕೂಲಿ ಕಾರ್ಮಿಕರು ಸಹ ನಿಮಗೆ ಬೇಕಾಗುವುದಿಲ್ಲ. ಎಮರ್ಜೆನ್ಸಿ ಟೈಮಲ್ಲಿ ಈ ಡ್ರೋನ್ನಿಂದ ಔಷಧಿಯನ್ನು ಸಿಂಪಡಿಸುವುದರಿಂದ ಎರಡು ಅನುಕೂಲಗಳಾಗುತ್ತವೆ. ಒಂದು, ಟೈಮ್ ಸೇವ್ ಮಾಡಬಹುದು. ಮನುಷ್ಯರಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಔಷಧಿಯನ್ನು ನೀಟಾಗಿ ಸಿಂಪಡಣೆಯನ್ನು ಮಾಡುತ್ತದೆ. ಸ್ನೇಹಿತರೆ, ಹತ್ತು ಲೀಟರಿನ ಟ್ಯಾಂಕ್ ಖಾಲಿ ಆದ ಮೇಲೆ ಮತ್ತೆ ಅದೇ ಪ್ರೊಸೆಸ್ ಇರುತ್ತೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲೇ ಹೇಳಿದ ಥರ ಔಷಧಿಯನ್ನು ಮಿಕ್ಸ್ ಮಾಡಿ ಅದೇ ಥರನೇ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತದೆ. ಸ್ನೇಹಿತರೆ, ಔಷಧಿಯನ್ನು ಹಾಕಿದ ನಂತರ ಅದು ಮತ್ತೆ ಎಲ್ಲಿದ್ದ ಬಿಟ್ಟಿರುತ್ತದೆ ಅಲ್ಲಿದ್ದಾನೆ ಸ್ಟಾರ್ಟ್ ಮಾಡ್ಕೊಳ್ತದೆ ಹೋಗಿ. ಸ್ನೇಹಿತರೆ, ಈ ಡ್ರೋಣಿಗೆ ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಎರಡು ಬ್ಯಾಟ್ರಿಗಳು ಬೇಕಾಗುತ್ತವೆ. ಸ್ನೇಹಿತರೆ, ಈ ಡ್ರೋನ್ ಆಪರೇಟರ್ಗಳು ಸುಮಾರು ಹದಿನಾರರಿಂದ ಇಪ್ಪತ್ತು ಎಕ್ಸ್ಟ್ರಾ ಬ್ಯಾಟ್ರಿಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಎಲ್ಲ ನೋಡಿದ ಮೇಲೆ ನಿಮ್ಗೆ ಅನಿಸ್ಬೋದು ಈ ಡ್ರೋನ್ನ ಬೆಲೆ ಎಷ್ಟಿರ್ಬೋದು ಮತ್ತು ಏನಾಗ್ಬೋದು ಅಂತ. ಈ ಡ್ರೋನ್ನ ಬೆಲೆಯು ಆರು ಲಕ್ಷ ಆಗಿದೆ.
ಮತ್ತು ಈ ಡ್ರೋನ್ ಕಂಪನಿಯವರೇ ಈ ಡ್ರೋನನ್ನು ಹೇಗೆ ಆಪರೇಟ್ ಮಾಡುವುದು, ಹೇಗೆ ಮೇಂಟೈನ್ ಮಾಡುವುದು ಎಂದು ಆರು ತಿಂಗಳು ಫ್ರೀಯಾಗಿ ಕೋಚಿಂಗ್ ಕೊಡ್ತಾರೆ. ಈ ಡ್ರೋನ್ ಮೇಸಿ ಫರ್ಗ್ಯೂಸನ್ ಕಂಪನಿಯ ಟಾಪೆ ಕಂಪನಿಯಾದ ಟಾಪೆ ಕಂಪನಿಯ ಡ್ರೋನ್ ಇದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ವಿಸಿಟ್ ಮಾಡಿ.